ನಮಸ್ಕಾರ ಗುರು, ನೀವು ನೋಡ್ತೀರಾ santhosh stories, ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ಆರ್ ಸಿ ಬಿ ತಂಡ ಮಾಡಿದ್ದು ವಿಶ್ವ ದಾಖಲೆ ಅಂತ ಹೇಳಬೇಕು. ಈ ದಾಖಲೆಯಲ್ಲಿ ಸಿ ಎಸ್ ಕೆ ಇಲ್ಲ ಅಂತ ಹೇಳಬೇಕು. ಕೇವಲ ಮೂರೇ ತಂಡಗಳು ಪಾತ್ರ ನಿರ್ವಹಿಸ್ತಾರೆ ಅಂತ ಹೇಳಬೇಕು. ಹಾಗಾದರೆ ಆರ್ ಸಿ ಬಿ ತಂಡ ಮಾಡಿರೋ ದಾಖಲೆ ಆದರೂ ಏನು, ಇನ್ನು I P L ಶುರು ಆಗಿಲ್ಲ, ಏನು ಗುರು ದಾಖಲೆ ಅನ್ನೋದು ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾವು ಮಾಡೋ ಪ್ರತಿಯೊಂದು ವಿಡಿಯೋಕ್ಕಿಂತ ಮುಂಚೆ ನೀವು ನೋಡ್ಬೋದು. ಇನ್ನೇನು ಐದು ಸಾವಿರ ಸಬ್ಸ್ಕ್ರೈಬರ್ಸ್ ಇದ್ದೀನಿ, ಪಟ ಪಟ ಸಬ್ಸ್ಕ್ರೈಬ್ ಆಗಿ. ಯಾಕಂದರೆ ನಾನು ಕ್ರಿಕೆಟ್ ಬಗ್ಗೆ ಮಾಹಿತಿ ಕೊಡೋಕ್ಕೆ ನಿಮಗೆ ಮೋಟಿವೇಶನ್ ಬರುತ್ತೆ. ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ವಿಡಿಯೋಗೆ ಲೈಕ್ ಮಾಡ್ತಿತ್ತು ಅಂದರೆ. ಆರ್ ಸಿ ಬಿ ತಂಡ ಮಾಡಿರೋ ದಾಖಲೆ ಆದರೂ ಏನು, ಯಾವ ತಂಡನೂ ಕೂಡ ಮಾಡಿಲ್ಲ. I P L action ಮುಗಿದ ನಂತರ ಅನ್ನೋದಾಯಿತು ಅಂತ ಅಂದರೆ ಆರ್ ಸಿ ಬಿ ತಂಡ ಈಗ ಮಾಡಿರೋ ದಾಖಲೆ ಏನಪ್ಪ ಅಂತ ಅಂದರೆ ಪರ್ಪಲ್ ಕ್ಯಾಪು ಆರೆಂಜ್ ಕ್ಯಾಪ್ ದಾಖಲೆ ಅಂತ ಹೇಳಬೇಕು. ತಲಾ ಎರಡೆರಡಿದೆ ಅಂತ ಹೇಳಬೇಕು. ಭುವನೇಶ್ವರ್ ಕುಮಾರ್ ಕೂಡ ಎರಡು ಸಲ ಪರ್ಪಲ್ ಕ್ಯಾಪ್ನ ಪಡ್ಕೊಂಡಿದ್ದಾರೆ. Virat Kohli ಅವರು ಎರಡು ಸಲ ಆರೆಂಜ್ ಕ್ಯಾಪ್ನ ಪಡ್ಕೊಂಡಿದ್ದಾರೆ. ಇದು ಆರ್ ಸಿ ಬಿ ಹತ್ರ ಮಾತ್ರ ಇರೋದು ಅಂತ ಹೇಳ್ಬೇಕು. ಇನ್ನು ಎರಡು ಆರೆಂಜ್ ಕ್ಯಾಪ್ ಹೋಲ್ಡರ್ ಯಾರಪ್ಪ ಅಂದರೆ ಜಾಸ್ ಬಟ್ಲರ್ ಮತ್ತು ಶುಭ್ಮನ್ ಗಿಲ್, ಇದು ಗುಜರಾತ್ಗೆ ಹೋಗುತ್ತೆ. ಮತ್ತು ಎರಡು ಪರ್ಪಲ್ ಕ್ಯಾಪ್ ಹೋಲ್ಡರ್ ಯಾರಪ್ಪ ಅಂತಂದ್ರೆ ಯೂತ್ಗೆ ಹೋಗುತ್ತೆ ಎಸ್ ಆರ್ ಎಚ್ ತಂಡಕ್ಕೆ ಅಂತ ಹೇಳಬೇಕು. ಹರ್ಷಲ್ ಪಟೇಲ್ ಮತ್ತು ಮಹಮ್ಮದ್ ಶಮಿ ಅಂತ ಹೇಳಬೇಕು. ಈ ದಾಖಲೆ ಆರ್ ಸಿ ಬಿ ಹತ್ರ ಎರಡು ಇದು ಎರಡು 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 ಇದೆ ಅಂತ ಹೇಳಬೇಕು. ಜಿ ಟಿ ಹತ್ರಲೂ ಕೂಡ ಇದೆ, ಅದು ಪರ್ಪಲ್ ಕ್ಯಾಪ್ ಮಾತ್ರ ಅಲ್ಲ, ಆರೆಂಜ್ ಕ್ಯಾಪ್ ಮಾತ್ರ. ಈಗ ಎಸ್ ಆರ್ ಎಚ್ ಇದೆ ಇದ್ರು ಪರ್ಪಲ್ ಕ್ಯಾಪ್ ಮಾತ್ರ. ಈಗ ಆರ್ ಸಿ ಬಿ ತಂಡದ ಹತ್ರ ಹಂಗಲ್ಲ ಗುರು, ನಾಲ್ಕು ರೆಕಾರ್ಡ್ಸ್ ಗುರು, ಪರ್ಪಲ್ ಕ್ಯಾಪ್ ಎರಡು, ಆರೆಂಜ್ ಕ್ಯಾಪ್ ಎರಡು ನಮ್ಮದು ಅಂತ ಹೇಳಬೇಕು. ಈ ಸಲ ಆರಾದರೆ ಹೆಂಗಿರುತ್ತೆ ಗುರು? ಹೆಂಗೆ ಅಂದರೆ Bhuvneshwar Kumar purple cap, Virat Kohli orange cap, ಹೆಂಗಿರುತ್ತೆ ಬಾಸು. ಒಟ್ಟು ನಮಗೆ Virat Kohli ಭುವನೇಶ್ವರ್ ಕುಮಾರ್ ಹತ್ರ ಯಾರಾದ್ರೂ ಸರಿ ಆರ್ ಸಿ ಬಿ ತಂಡ ಚೆನ್ನಾಗಿ ಆಡಿ peak I P L I P ಎಲ್ಲಲ್ಲಿ ಮಿಂಚಬೇಕು two thousand twenty ಫೈವ್ಗೆ ಅಂತ ಹೇಳ್ತೀನಿ ಗುರು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಳಿಸಿ ಕಮೆಂಟ್ ಮಾಡಿ. ಆರ್ ಸಿ ಬಿ ತಂಡ ಈ ವರ್ಷ ಯಾವ ರೀತಿ ಬಲಿಷ್ಠವಾಗಿ ಟೀಮ್ ಕಟ್ಟಿದೆ, ಅದೇ ರೀತಿ ನಾವು ಯಾವ ರೀತಿ ಆರ್ ಸಿ ಬಿ ತಂಡ ಮೇಲೆ ನಂಬಿಕೆ ಇಟ್ಟಿದ್ದೀವಿ, ಆರ್ ಸಿ ಬಿ ತಂಡ ಈ ವರ್ಷ ಹೆಂಗೆ ಆಡಿದ್ರೆ ನಾವು ನಂಬಿಕೆ ಇಟ್ಟಿದ್ದೀವಿ, ಆ ನಂಬಿಕೆ ಉಳಿಸ್ಕೊಳ್ಳಿ ನಮ್ಮ Royal Challengers Bengaluru ಅಂತ ಹೇಳ್ತೀವಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕಳಿಸ ಕಾಲ್ ಮಾಡಿ. ಈ ವರ್ಷ ಆರ್ ಸಿ ಬಿ ತಂಡ ನಂಬಿಕೆ ಉಳಿಸ್ಕೊಳ್ಳುತ್ತಾ ಅಥವಾ ಪ್ಲೇ ಆಫ್ ಹೋಗಿ ಮನೆಗೆ ಬರುತ್ತಾ? ಎಲ್ಲ ಸಲನೂ ಅದೆಲ್ಲ ಮಾಡೋದು, ಪ್ಲೇ ಆಫ್ ಹೋಗುತ್ತೆ ಮನೆಗೆ ಬರುತ್ತೆ, ಅದೇ ಆಗ್ತದೆ. ಈ ವರ್ಷ ಆ ರೀತಿ ಆಗೋದು ಬೇಡ ಅಂತ ಬಯಸೋಣ. ಏನಂದ್ರೆ ಕನ್ಸ ಕನೆಕ್ಟ್ ಮಾಡಿ. ಸಿಗೋಣ ನೆಕ್ಸ್ಟ್ ಉಳಿದ ಬಾಯ್ ನಮಸ್ಕಾರ. ಮತ್ತು ವಿಡಿಯೋ ಇಷ್ಟ ಆದ್ರೆ ವಿಡಿಯೋ ಲೈಕ್ ಮಾಡಿ, ಇವಾಗ ನೋಡಿಲ್ಲ ಅಂದರೆ ಪಕ್ಕ ಇಷ್ಟ ಆಗಿರುತ್ತೆ. ಲೈಕ್ ಮಾಡಿದ್ರೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ ಗುರು. ಶೇರ್ ಮಾಡ್ತಾ ಟಾಟಾ ಬಾಯ್ ಬಾಯ್, ಸಿ ಸಿಗೋಣ ನೆಕ್ಸ್ಟ್ ವಿಡಿಯೋ. ಜೈ ಆರ್ ಸಿ ಬಿ.